ಈವರೆಗೂ ಅವ್ರಿಗೆ ಯಾವುದೇ ಒಂದು ಭರವಸೆ ಈಡೇರಿಲ್ಲವಾದ್ದರಿಂದ ಎರಡನೇ ಅವಧಿಗೆ ಪುನಃ ಮುಷ್ಕರ ಕೈಗೊಂಡು ಈ ದಿನ ಇವತ್ತಿಗೆ ಮೂರನೇ ದಿನ ಆಗಿದೆ. ಇದರಲ್ಲಿ ಮುಖ್ಯ ಬೇಡಿಕೆಗಳೇನು ಅಂದರೆ
ಮುಂದೆ.
ಅಂತರ್ಜಿಲ್ಲಾ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅಂತರ್ಜಿಲ್ಲಾ ವರ್ಗಾವಣೆ ಅಂದರೆ ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವರ ತವರು ಊರಾಗಿರ್ತದೆ. ಅಂಥವರು ಇಲ್ಲಿ ಅಪಾಯಿಂಟ್ಮೆಂಟ್ಸ್ ತೊಗೊಂಡು ಇನ್ನೊಂದು ತೊಗೊಂಡು ಗ್ರಾಮೀಣ ಆಡಳಿತ ಅಧಿಕಾರಿಯಾಗಿ ಇದು ಮಾಡ್ಕೊಂಡು ಇಲ್ಲಿ ಬಂದಿರ್ತಾರೆ. ಮುಂಚೆ ಏನಿತ್ತು ಅಂತಂದರೆ KCSR ನಿಯಮ 16A ಜಾರಿ ಇತ್ತು. ಅದರಲ್ಲಿ 5 ವರ್ಷ ಆದ ನಂತರ ಅವರ ಜಿಲ್ಲೆಗೆ ವರ್ಗಾವಣೆ ಮಾಡುವಂಥ ಒಂದು ಇದು ನಡೀತಾ ಇತ್ತು. ಅಂತರ್ಜಿಲ್ಲಾ ವರ್ಗಾವಣೆ ಅಂತೇಳಿ ಕರೀತಾ ಇದ್ವಿ. ಸೊ ಈಗ ಅದನ್ನು ಹಿಂಪಡೆಯಲಾಗಿದೆ ಸರ್ಕಾರದಿಂದ. ಸೊ ಅದನ್ನು ಪುನರ್ ಇದು ಮಾಡಬೇಕು, ಪುನರಾರಂಭ ಮಾಡಬೇಕು ಅಂತ ಹೇಳಿ ಒಂದು ಮುಖ್ಯ ಬೇಡಿಕೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಎಲ್ಲರಿಗೂ ಮೂಲಭೂತ ಸೌಕರ್ಯ ಮಾಡಬೇಕು ಅನ್ನೋದೊಂದು ಬೇಡಿಕೆ ನೋಡಿದೆ ನಾವು ಇದರಲ್ಲಿ. ಏನು ಅಂತ ಹೇಳಿದ್ರೆ, ಗ್ರಾಮಾಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ಬೇಕು ಅಂತ ಹೇಳಿ ಕೇಳ್ತಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ 276 ಸರ್ಕಲ್ಸ್ ಇದ್ದು, ನಮ್ಮಲ್ಲಿ 10% ಅಷ್ಟೇ ವಿಲೇಜ್ ಅಕೌಂಟೆಂಟ್ಸ್ಗೆ, ನಮ್ಮ ಏನು VAOಗೆ ಕ್ವಾರ್ಟರ್ಸ್ಗಳಿದ್ದಾವೆ ಹೊರತುಪಡಿಸಿ ಕಚೇರಿ ಕಟ್ಟಡ ಎಲ್ಲೂ ಇಲ್ಲ. ಆದ್ದರಿಂದ ಅವ್ರಿಗೆ ನೀಟಾಗಿ ಕುತ್ಕೊಂಡು ಕೆಲಸ ಮಾಡುವಂಥ ಒಂದು ಕಚೇರಿ ಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ದಾರೆ. ಮತ್ತು ಉತ್ತಮ ಗುಣಮಟ್ಟದ ಟೇಬಲ್, ಕುರ್ಚಿ ಮತ್ತು ಅಲಮಾರ ಎಲ್ಲ ಫೈಲ್ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅಲಮಾರ ಎಲ್ಲ ಬೇಕು ಅಂತ ಹೇಳಿದ್ದಾರೆ. ಎಲ್ಲೂ ಯಾವುದೇ ವಿಲೇಜ್ ಅಕೌಂಟೆಂಟ್ಸ್ಗೂ ಈವರೆಗೂ ಕುರ್ಚಿ ಆಗಲಿ, ಟೇಬಲ್ ಆಗಲಿ, ಅಲ್ಮಾರ ಆಗಲಿ ಕೊಟ್ಟಿಲ್ಲ. ಆದ್ದರಿಂದ ಅದನ್ನು ಕೇಳಿದ್ದಾರೆ. ಮತ್ತು ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನ್ ಕೇಳಿದ್ದಾರೆ. ಆ ಮೊಬೈಲ್ ಫೋನ್ ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮಲ್ಲಿ ಇದು ವಿಲೇಜ್ ಅಕೌಂಟೆಂಟ್ಸು ಸಂಯೋಜನೆ ಆ್ಯಪು, ಅದ್ರ ಜೊತೆಗೆ 20 ಮತ್ತು ಮೊಬೈಲೊಂದಿಗೆ ಮೊಬೈಲ್ ಕೊಡಬೇಕು ಅಂತ ಹೇಳಿ ಕೇಳಿದ್ದಾರೆ. ಅದಕ್ಕೆ ಮತ್ತೆ ಗೂಗಲ್ ಕ್ರೋಮ್ ಬುಕ್ ಮತ್ತು ಲ್ಯಾಪ್ಟಾಪ್ ಕೇಳಿದ್ದಾರೆ. ಲ್ಯಾಪ್ಟಾಪ್ ವ್ಯವಸ್ಥೆ ಮತ್ತು ಪ್ರಿಂಟರು ಮತ್ತು ಸ್ಕ್ಯಾನರ್ ಕೇಳಿದ್ದಾರೆ. ಈಗಾಗಲೇ ನಮ್ಮ ಕಂದಾಯ ಇಲಾಖೆಯಲ್ಲಿ ಕಳೆದ ವರ್ಷ ಮಾನ್ಯ ಕಂದಾಯ ಸಚಿವರು ಬಂದಾಗ ಈ ಆಫೀಸನ್ನು ಎಲ್ಲ ರಾಜ್ಯ ವ್ಯಾಪ್ತಿ ಜಾರಿ ಮಾಡಲಾಗಿದೆ. ವಿಲೇಜ್ ಅಕೌಂಟೆಂಟಿಂದ ಹಿಡಿದು ಅಪ್ ಟು ಸರ್ಕಾರದವರೆಗೂ ಈ ಆಫೀಸಲ್ಲೇ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಜಾರಿಯಾಗಿದೆ. ಆದರೆ ಎಲ್ಲ ಕೆಲಸನೂ ಇವ್ರು ಏನೇ ಅಟೆಂಡ್ ಮಾಡಬೇಕಾದ್ರೂ ಮೊದಲಿಗೆ ಸ್ಕ್ಯಾನ್ ಮಾಡ್ಕೋಬೇಕಾಗತ್ತೆ. ಸ್ಕ್ಯಾನ್ ಮಾಡ್ಕೊಂಡು ಅದನ್ನು ಈ ಆಫೀಸಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಎಲ್ಲ ಕೆಲಸ ಮಾಡಬೇಕಾದ್ರೆ ಸ್ಕ್ಯಾನರು ಮುಖ್ಯವಾಗಿ ಪ್ರತಿಯೊಬ್ಬ ವಿಲೇಜ್ ಅಕೌಂಟೆಂಟ್, ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ಸ್ಗೆ ಸ್ಕ್ಯಾನರ್ ಅನ್ನೋದು ಬಹುಮುಖ್ಯವಾದ ಕೆಲಸ ಆಗಿರ್ತದೆ. ಅದು ಬೇಕಾಗುತ್ತೆ. ಅದ್ರ ಜೊತೆಗೆ ಅದನ್ನು ಕಾರ್ಯನಿರ್ವಹಿಸುವಂಥ ಇಂಡಿವಿಜುವಲ್ ಆಗಿ ಒಬ್ಬೊಬ್ರಿಗೂ ಸಿಸ್ಟಮ್ ಬೇಕಾಗುತ್ತೆ. ಆ ಸಿಸ್ಟಮಲ್ಲಿ ಅವ್ರು ಕೆಲಸ ಮಾಡಬೇಕಾಗತ್ತೆ. ಹಾಗೂ ಅದಕ್ಕೆ ಏನು ಇಂಟರ್ನೆಟ್ ವ್ಯವಸ್ಥೆ ಇದೆ, ಈ ಆಫೀಸು ಬೇರೆ ಇಂಟರ್ನೆಟು, ಪ್ರೈವೇಟ್ ಇಂಟರ್ನೆಟಲ್ಲಿ ಕೆಲಸ ಮಾಡ್ತಕ್ಕಂಥದ್ದಲ್ಲ. ಅದು ಕೆಸ್ವಾನ್ ನೆಟ್ವರ್ಕ್ ಅಂತ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ನೆಟ್ವರ್ಕಲ್ಲಿ ಅಷ್ಟೇ ಕೆಲಸ ಮಾಡುತ್ತೆ. ಈ ಕೆಸ್ವಾನ್ ನೆಟ್ವರ್ಕ್ಸು ನಾಡ್ ಕಚೇರಿಯಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ನಾಡ್ ಕಚೇರಿಯಲ್ಲಿ ಈಗಾಗಲೇ ಒಂದು ಸಿಸ್ಟಮ್ಮು ಕೇಸ್ ವರ್ಕರ್ಗಿರುತ್ತೆ, ಒಂದು ಸಿಸ್ಟಮ್ಮು ಉಪ ತಹಸೀಲ್ದಾರ್ಸ್ಗಿರುತ್ತೆ, ಇನ್ನೊಂದು ಸಿಸ್ಟಮ್ಮು ಏನು ಇದು ಮಾಡೋದಕ್ಕೆ ಆಪ್ರೇಟರ್ಗೆ ಇರುತ್ತೆ. ಮೂರು ಸಿಸ್ಟಮ್ ಇರುತ್ತೆ. ಮೂರು ಸಿಸ್ಟಮ್ಮು ಕಂಪ್ಲೀಟ್ ಬ್ಯುಸಿ ಇರುತ್ತೆ. ಆ ಸಿಸ್ಟಮಲ್ಲಿ ಮಧ್ಯದಲ್ಲಿ ವಿಲೇಜ್ ಅಕೌಂಟೆಂಟ್ಸ್ ಹೋಗಿ ಕೆಲಸ ಮಾಡೋದು ಅವ್ರಿಗೂ ನಾಡ್ ಕಚೇರಿ ಕೆಲಸಕ್ಕೂ ತೊಂದರೆ ಆಗುತ್ತೆ. ಇವ್ರ ಕೆಲಸನೂ ಒಂದೊಂದು ಹೋಬ್ಳಿಗೆ ಕಡಿಮೆ ಅಂದ್ರೂ ನರಸಾಪುರ ಹೋಬ್ಳಿ ಚಿಕ್ಕದಾಗಿರೋದು 5 ಸರ್ಕಲ್ಲು, ಅಲ್ಲೂ ಆಗೋದಿಲ್ಲ. ದೊಡ್ಡದಿರೋದು ಬಂದು ಮಾಲೂರು ಕಸಬಾ 19 ಸರ್ಕಲ್ಲು.
ಅಲ್ಲೂ ಆಗೋದಿಲ್ಲ.
ಸರಿ ಅಣ್ಣ, ಇವತ್ತಿಂದ ಏನಂತ ಕೇಳ್ಬೋದಾ?
ಹಾಗಾಗಿ ಎಲ್ಲರೂ ಸಿಸ್ಟಮ್ ಬೇಕು, ಏನು ಇ ಆಫೀಸ್ ಬೇಕು, ಅದಕ್ಕೆ ತಕ್ಕಂಥ ನೆಟ್ವರ್ಕ್ ಬೇಕು ಅಂತ ಕೇಳ್ತಿರೋದು ಅವರ ಮೂಲಭೂತ ಸೌಕರ್ಯನ ಇದು.
ಇನ್ನೊಂದು ಕಾರ್ಯಭಾರ ಏನೋ ಜಾಸ್ತಿ ಆಗ್ತಿದೆ, ಬೇರೆ ವರ್ಕ್ಗಳೆಲ್ಲ ಕೊಡ್ತಾ ಇದ್ದಾರೆ ಅಂತ ಒಂದು.
ಹೌದು ಸರ್, ಖಂಡಿತ ಒತ್ತಡ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈಗ ಸಕಾಲ ಸ್ಕೀಮ್ ಅಂತ ಹೇಳ್ತಾ ಇದ್ದಾರೆ.
ಸರ್ಕಾರದ ಸ್ಕೀಮ್ಗಳು
ಕೆಲವು ಆ ಫೈಲ್ಸು ಕೂತಿದ್ದ ಜಾಗದಲ್ಲಿ ಅಟೆಂಡ್ ಮಾಡೋಕ್ಕಾಗಲ್ಲ, ಎಲ್ಲ ಹೋಗ್ಬೇಕು, ಗ್ರಾಮದಲ್ಲಿ ಅಟೆಂಡ್ ಮಾಡಬೇಕು, ಬರಬೇಕು. ಈಗ ತಾನೇ 5 ನಿಮಿಷ ಹಿಂದೆ ಒಂದೇ ಒಂದು ಚರ್ಚೆ ಮಾಡಿದ್ವಿ, ದಾನ ಕ್ರಯಪತ್ರದಂತೆ ಖಾತೆ ಮಾಡಿದ್ದಾರೆ. ಖಾತೆ ಮಾಡ್ತಕ್ಕಂಥ ಅದನ್ನು 7 ಡೇಸಲ್ಲಿ ಇವಾಗ ಖಾತೆ ಆಗ್ತಾ ಇದೆ, ಅದನ್ನು ಅವರು ಜಾರಿ ಮಾಡಿದ್ದಾರೆ. ಬಟ್ ಅದು ಏನೋ ಫೇಕ್ ಆಗಿದೆ ಅಂತ ಹೇಳ್ಬಿಟ್ಟು ರೆವಿನ್ಯೂ ಇನ್ಸ್ಪೆಕ್ಟರ್ ಮೇಲೆ FIR ಆಗಿದೆ. ಇದು ಕಳೆದ ವರ್ಷದಲ್ಲಿ ಆಗಿರೋದು. ಹಿಂದೆ ಜಿಲ್ಲಾಧಿಕಾರಿಗಳ ಬರೀ ಮಾತಾಡಿದ್ವಿ, ಅವರು ಸಹ ಏನು ಪೊಲೀಸ್ ಸಿಬ್ಬಂದಿಯೊಂದಿಗೆ ಮಾತಾಡಿದ್ರು. ಈಗ ಅಗೇನ್ ಕಾಲ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಥರ ಒತ್ತಡ ಜಾಸ್ತಿ ಆದ್ ಮುಂಚೆ 30 ದಿನ ಇತ್ತು, ಅವರೂ ಹೋಗಿ ಗ್ರಾಮದಲ್ಲಿ ಪ್ರಚುರ ಪಡಿಸೋಕ್ಕಾಗಲಿ, ಗ್ರಾಮದಲ್ಲಿ ಈ ಥರ ಈ ಥರ ಖಾತೆ ಬಂದಿದೆ ಅಂತ ಹೇಳೋಕ್ಕಾಗಲಿ ಅನುಕೂಲ ಇತ್ತು. ಈಗ ಅನುಕೂಲ ಒಂದು ಸ್ವಲ್ಪ ಕಷ್ಟ ಆಗಿದೆ ಅಂತ ಹೇಳಿ ಹೇಳ್ತಾರೆ.
ಇನ್ನು ನೆಕ್ಸ್ಟು ನಿಮ್ದು ಏನು ಅಂದ್ರೆ ಇದೇ ರೀತಿ ಆಗ್ತಾ ಇರುತ್ತೆ, ಮತ್ತೆ ಒಂದ್ಸಲ ಅದು ಯಾರು ಕೇಳೋದಿಲ್ಲ, ಹಾಗೆ ಮುಂದುವರಿತಿರುತ್ತೆ. ನೆಕ್ಸ್ಟ್ ಏನು
ಇಲ್ಲ ಸರ್, ಈ ಟೈಮು ಆಗದೆ ಹೊರತು ವಿತ್ಡ್ರಾ ಮಾಡಲ್ಲ ಅಂತ ಹೇಳಿ ಒಂದು ಹೇಳ್ತಾ ಇದ್ದಾರೆ. ಸೊ ಅದನ್ನು ರಾಜ್ಯ ಸಂಘದೊಂದಿಗೆ ನಾನು ಮಾತಾಡಿ ಏನು ನಮ್ಮ ಸ್ಟ್ಯಾಂಡ್ ಏನಿದೆ ಅನ್ನೋದನ್ನು ತಿಳಿಸ್ತೇನೆ ಸರ್.
Right sir, thank you.